ನಮಸ್ಕಾರ ರೀ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Tanu Vlogs ಚಾನಲ್ಗೆ ಸ್ವಾಗತ. ಇದು ಬ್ಯಾಸ್ಗಿ ಕಾಲ. ಕಾಲ ಯಾವ್ದಾದ್ರ ಏನ್ರಿ, ನಮ್ ಕಾಲ್ಗಳು ಮಾತ್ರ ಹರಿಗಾಡೋದ್ ಬಿಡಂಗಿಲ್ಲ. ನಮ್ ಪ್ರಯಾಣ ಇವತ್ತ ಗದಗಿನಿಂದ ಶುರುವಾಗಿ ಹುಬ್ಬಳ್ಳಿ ಕಡೆ ಹೊಂಟೈತ್ರಿ. ನಾವ್ ಇವತ್ತ ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಗ್ ಬಂದೇವ್ರಿ. ಇಲ್ಲಿಗೆ ಯಾಕೆ ಬಂದೇವಿ ಅಂದ್ರ ಇಲ್ಲೊಂದು ಮಿನಿ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಐತ್ರಿ. ಶಬರಿಮಲೆಗೆ ಹೋಗಂತೂ ನಮಗ ಅಯ್ಯಪ್ಪ ಸ್ವಾಮಿ ದರ್ಶನ ಪಡ್ಕೋದಕ್ಕ ಆಗಂಗಿಲ್ಲ. ಯಾಕಂದ್ರ ಅಲ್ಲಿ ಅದರದೇ ಆದಂತಹ ಆಚಾರ ವಿಚಾರ, ನಂಬಿಕೆ ಮತ್ತ ನಿಯಮಗಳು ಅದಾವು. ಹಂಗಾಗಿ ನಾವು ಇಲ್ಲೇ ಹುಬ್ಬಳ್ಳಿ ಒಳಗಿರುವಂತಹ ಒಂದು ತದ್ರೂಪಿ ಶಬರಿಮಲೆಗೆ ಬಂದೇವ್ರಿ. ಹಂಗಾದ್ರ ತಡ ಯಾಕ, ಬರ್ರಿ ಅಯ್ಯಪ್ಪ ಸ್ವಾಮಿ ದರ್ಶನ ತಗೊಂಡು ಅಲ್ಲಿ ಸ್ಥಳ ಪುರಾಣ ಮತ್ತ ದೇವಾಲಯದ ಇತಿಹಾಸದ ಬಗ್ಗೆ ಕೇಳ್ಕೊಂಡ್ ಬರೋಣಂತ. ಇಲ್ಲೇ 1985ರೊಳಗ ಸ್ವಾಮಿ ಪೂಜೆಯನ್ನ ಆರಂಭಿಸ್ಲಕ್ಕೈತಿ. ಈ ಸ್ಥಳದೊಳಗ ಮೊದ್ಲೇಕ ಚಪ್ರ ಹಾಕಿ ಆರಾಧನೆಯನ್ನ ನಡೆಸ್ತಿದ್ರಂತ. ನಂತರದೊಳಗ ಭಕ್ತಾದಿಗಳ ಬರಾಕ ಏನ್ ಶುರು ಮಾಡ್ತಾರಲ್ಲ, ಅವಾಗ ವಾರಕ್ಕೊಮ್ಮೆ ಅನ್ನ ಸಂತರ್ಪಣೆಯನ್ನ ಆರಂಭಿಸ್ತಾರ. ಈ ಸಂದರ್ಭದೊಳಗ ಗುರುಸ್ವಾಮಿಗಳ ಮನಸ್ಸೊಳಗ ಇಲ್ಲೊಂದು ದೇವಾಲಯ ನಿರ್ಮಿಸುವಂತ ಆಸೆ ಹುಟ್ಟತೈತಿ. ಹಿಂಗ ಅವರು ಕೇಳಾಕ್ ಹೋದಾಗ ಅಲ್ಲಿ ಗುರುಗಳಿಗೆ ದೇವಾಲಯ ನಿರ್ಮಾಣದ ಕಾರ್ಯದ ಬಗ್ಗೆ ಹೇಳ್ತಾರ. ಗುರುಗಳು ಸಹ ಅದಕ್ಕ ಒಪ್ಪಿಗೆಯನ್ನ ನೀಡ್ತಾರ. ಹಂಗ ಅವರ ಬಂದು ಭೂಮಿ ಪೂಜೆನೂ ಸಹ ನೆರವೇರಿಸ್ತಾರ. ಈ ದೇವಾಲಯದ ಭೂಮಿ ಪೂಜೆ ಬಹಳ ವಿಶಿಷ್ಟ ಅನಸ್ತೈತ್ ನೋಡ್ರಿ. ಇಲ್ಲಿ ಮೊದ್ಲೇಕ ಗೋಮಾತೆ ಮೂಲಕ ಭೂಮಿಯನ್ನ ಉಳುಮೆ ಮಾಡಿ, ಬೀಜ ಬಿತ್ತನೆ ಮಾಡಿ, ಬೆಳೆ ಬೆಳೆದು ಅದನ್ನ ಆಕಳಿಗೆ ತಿನ್ನಿಸಿ ಗುದ್ಲಿ ಪೂಜೆಯನ್ನ ಮಾಡ್ಲಕ್ಕೈತಿ. ಇಲ್ಲಿ ಪೇಜಾವರ ಶ್ರೀಗಳು ಸಹ ಆಕಸ್ಮಿಕವಾಗಿ ಬಂದು ಭೂಮಿ ಪೂಜೆಯೊಳಗ ಭಾಗವಹಿಸ್ತಾರಂತ. ಇದ್ರೊಂದಿಗೆ ದೇವಾಲಯದ ನಿರ್ಮಾಣದ ಕಾರ್ಯ ಏನೈತಲ್ರಿ ಶುರು ಆಕೇತಿ. ನಿರ್ಮಾಣದ ಸಂದರ್ಭದೊಳಗ ಹಣದ ಕೊರತೆಯು ಸಹ ಉಂಟಾಕೇತಿ. ಆಗ ವಿಜಯ ಸಂಕೇಶ್ವರ್ ಅವರು ಬಂದು ದೇವಾಲಯ ನಿರ್ಮಾಣವನ್ನ ಮುಂದುವರಿಸ್ರಿ ಅಂತ ಹೇಳ್ತಾರ. ಅವರು ಸಹ ಬರೋಬ್ಬರಿ 1 ಕೋಟಿವರೆಗೂ ಹಣವನ್ನ ಇಲ್ಲಿ ದೇಣಿಗೆಯಾಗಿ ನೀಡ್ತಾರಂತ. ಅಷ್ಟೇ ಅಲ್ದೇನ ಇಲ್ಲಿನ ಗ್ರಾಮಸ್ಥರು ಏನದಾರಲ್ಲ ಅವರು ಸಹ ದೇಣಿಗೆಯನ್ನ ನೀಡ್ತಾರಂತ.
ಅದು ಸಾಲದೆ ಇದ್ದಾಗ ಟ್ರಸ್ಟಿನ ಗುರುಸ್ವಾಮಿಗಳು ತಮ್ಮ ಉದ್ಯೋಗ ಏನೈತಲ್ಲ ಅದನ್ನ ಮುಗಿಸಿ ಬಂದ ಹಣವನ್ನು ಸಹ ದೇವಾಲಯದ ನಿರ್ಮಾಣಕ್ಕನ ವಿನಿಯೋಗಿಸ್ತಾರ. ನಿರ್ಮಾಣದ ಸಂದರ್ಭದೊಳಗ ಕಲ್ಲಿನ ಕೆಲಸಕ್ಕೆ ಬಂದ ಕಾರ್ಮಿಕರು ಸಹ ಇದನ್ನ ತದ್ರೂಪಿ ಶಬರಿಮಲೆ ಹಾಗನ ನಿರ್ಮಿಸಿಕೊಡ್ತೇವೆ ಅಂತ ಹೇಳಿ ಹೇಳ್ತಾರಂತ. ಈಗ ಇಲ್ಲಿ ತದ್ರೂಪಿ ಶಬರಿಮಲೆಯನ್ನ ನಾವು ಹುಬ್ಬಳ್ಳಿಯಲ್ಲಿ ನೋಡಬಹುದಾಗೈತಿ. ಅದೆಷ್ಟೋ ಭಕ್ತರ ಜೀವಾಳವಾಗಿ ಅವರ ಕಷ್ಟ ಕಾರ್ಪಣ್ಯಗಳನ್ನ ನಿವಾರಿಸ್ತಾ ನಂಬಿ ಬಂದ ಭಕ್ತರನ್ನ ಇಂದಿಗೂ ಸಲಹುತ್ತಿದ್ದಾನೆ ಈ ನಮ್ಮ ಅಯ್ಯಪ್ಪ ಸ್ವಾಮಿ. ಕೋವಿಡ್ನಂತಹ ಕಷ್ಟದ ಕಾಲದೊಳಗೂ ಶಬರಿಮಲೆಗೆ ಹೋಗಕ್ ಸಾಧ್ಯವಾಗದೇ ಇದ್ದಾಗ ಇಲ್ಲಿ ತದ್ರೂಪಿ ಶಬರಿಮಲೆಗೆ ಬಂದು ದರ್ಶನವನ್ನ ಪಡೆದು ಅದೆಷ್ಟೋ ಜನ ಭಕ್ತರು ಸಂತೃಪ್ತಿಯನ್ನ ಪಡೆದಾರ. ಇನ್ನ ಈ ದೇವಾಲಯದ ವಾಸ್ತುಶಿಲ್ಪ ಸಂಪೂರ್ಣವಾಗಿ ಶಬರಿಮಲೆ ಹಂಗ ಇದ್ದು 18 ಕಂಚಿನ ಮೆಟ್ಟಲುಗಳನ್ನ ನಾವಿಲ್ಲಿ ಕಾಣ್ಬೋದಾಗೈತಿ. ಈ 18 ಮೆಟ್ಟಲುಗಳನ್ನ ಏರಿ ಮುಂದ ಹೋದ್ರ ಅಲ್ಲಿ ಸ್ತಂಭವನ್ನ ಕಾಣ್ಬೋದಾಗೈತಿ. ನಂತರ ಪಾದುಕೆ, ಮುಂದ ಹೋದ್ರ ವಿಶಾಲವಾದ ಮಂಟಪ ಐತಿ. ಹಂಗ ಇನ್ನ ಒಂಚೂರ್ ಮುಂದ್ ಹೋದ್ರ ನಮ್ಮ ಶ್ರೀ ಶಬರಿಮಲೆ ಅಯ್ಯಪ್ಪ ಸ್ವಾಮಿಯ ದರ್ಶನ ಆಕೈತಿ. ದೇವಾಲಯ ಸಂಪೂರ್ಣವಾಗಿ ಕಲ್ಲಿನಿಂದ ನಿರ್ಮಾಣ ಮಾಡ್ಯಾರ. ಅದಕ್ಕ ಮೇಲೆ ಕಂಚಿನ ಲೇಪನವನ್ನ ಹಾಕ್ಯಾರ. ದೇವಾಲಯದ ಎಡಕ್ಕ ಶ್ರೀ ವಿದ್ಯಾ ಗಣಪತಿ ಸನ್ನಿಧಿ ಐತಿ. ಬಲಗಡೆ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ ಐತಿ. ಇದಿಷ್ಟು ದೇವಾಲಯದ ಹೊರನೋಟ ಆಗೈತಿ. ಇನ್ನ ಈ ದೇವಾಲಯದ ಕೆಳಭಾಗದೊಳಗ ವಿಶಾಲವಾದ ಭಜನಾ ಮಂಟಪ ಐತ್ರಿ. ಹಂಗ ಅಲ್ಲೇ ಬಾಜುಕ ಕರಿಯಮ್ಮ ದೇವಿಯ ಒಂದ ಪುಟ್ಟ ದೇವಾಲಯನೂ ಐತಿ. ದೇವಾಲಯದ ನಿರ್ಮಾಣದ ಸಂದರ್ಭದೊಳಗ ಮೊದ್ಲೇಕ ದೇವಿಯ ಒಂದು ಗುಡಿ ನಿರ್ಮಿಸಿದ ಮೇಲೆನ ಮುಂದಿನ ಕಾರ್ಯವನ್ನ ಮಾಡಬಹುದು ಅಂತ ಹೇಳಿ ಸೂಚನೆ ಸಿಗುತ್ತ. ಹಂಗಾಗಿ ದೇವಾಲಯದ ಆವರಣಕ್ಕ ಬಂದ ತಕ್ಷಣ ನಾವಿಲ್ಲೇ ಮೊದ್ಲೇಕ ದೇವಿ ದರ್ಶನವನ್ನ ಪಡ್ಕೊಂತೇವಿ. ಹಂಗ ಇಲ್ಲಿ ಒಂದು ಶಿವಲಿಂಗ ಮತ್ತ ಬಸವಣ್ಣನ ಮೂರ್ತಿ ಸಹ ಐತಿ.
ಹಂಗ ಈ ದೇವಾಲಯದ ಆವರಣದೊಳಗ ಒಂದು ಶಕ್ತಿಯುತವಾದಂತಹ ಆಲದ ಮರವನ್ನ ನಾವು ನೋಡ್ಬೋದಾಗೈತಿ. ಅದರ ಒಂದು ವಿಶಿಷ್ಟವಾದ ವಿಶೇಷತೆ ಅಂದ್ರ ಆ ಮರದೊಳಗ ನಾಗಮ್ಮ ದೇವಿ ನೆಲೆಸಾಳ ಅಂತ ಹೇಳಲಾಗುತ್ತೆ. ಅದಕ್ಕ ಪ್ರತೀತಿ ಅನ್ನುವಂಗ ಕಾಂಡ ಭಾಗದೊಳಗ ನಾಗರ ಹಾವು ಸುರುಳಿ ಸುತ್ತಿ ಹೆಡೆ ಎತ್ತಿದ ರೂಪದೊಳಗ ಒಂದು ರೂಪ ಮೂಡಿರುವುದನ್ನ ನಾವು ನೋಡ್ಬೋದಾಗೈತಿ. ಇನ್ನ ಈ ಸ್ಥಳದೊಳಗ ಅನೇಕ ಪವಾಡಗಳು ಸಹ ನಡೆದಾವು ಅಂತ ಹೇಳಿ ಇಲ್ಲಿಯ ಗುರುಸ್ವಾಮಿಗಳು ಹೇಳ್ತಾರ. ಪವಾಡ ಪುರುಷರೆಲ್ಲ ವೇಷಧಾರಿಗಳ ರೂಪದೊಳಗ ಬಂದು ದರ್ಶನವನ್ನಿತ್ತು ಮಾಯವಾಗಿರುವ ಬಗ್ಗೆನೂ ತಿಳಿಸ್ತಾರ. ಎಲ್ಲಾರು ಶಬರಿಮಲೆಗೆ ಹೋಗಾಕ ಆಗುದಿಲ್ಲ. ಅದ್ರಾಗ ಹೆಣ್ಮಕ್ಳ ಪ್ರವೇಶಕ್ಕಂತೂ ಬಹಳ ನಿರ್ಬಂಧ ಅದಾವು. ಹಂಗಿರುವಾಗ ನಾವು ಶಬರಿಮಲೆ ನೋಡ್ಬೇಕು ಅನ್ನುವಂತ ಆಸೆನ ನೆರವೇರ್ಸ್ಕೋಬೇಕು ಅಂದ್ರ ಈ ಸ್ಥಳಕ್ಕ ಭೇಟಿ ಕೊಡಾಕ ಅಡ್ಡಿ ಇಲ್ಲ. ಇದು ಕರ್ನಾಟಕದ ಶಬರಿಮಲೆ ಅಂದ್ರೂ ತಪ್ಪಾಗಲಾರದು. ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನೊಂದು ವಿಚಾರ ಇಟ್ಕೊಂಡು ಮುಂದಿನ ವಿಡಿಯೋ ಒಳಗ ಸಿಗೋಣಂತ. ಅಲ್ಲಿವರೆಗೂ ಹಿಂಗ ನನ್ನ ವಿಡಿಯೋಸ್ನ ನೋಡ್ತಾ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ಕಮೆಂಟ್ ಮಾಡ್ರಿ. ನಂಗೆ ಹಿಂಗ ಸಪೋರ್ಟ್ ಮಾಡ್ತೀರಿ. ಮತ್ತ ಮುಂದಿನ ವಿಡಿಯೋ ಒಳಗೆ ಸಿಗೋಣಂತ. ಅಲ್ಲಿವರೆಗೂ ಸ್ವಾಮಿಯೇ ಶರಣಮಯ್ಯಪ್ಪ.